ಚರ್ಚೆ ಮಾಡಿಕೊಂಡ ತಮಗೆಲ್ಲ ಗೊತ್ತಿದೆ. 2013ರಿಂದ ಕೋಲಾರ ವಿಧಾನಸಭಾ ಮೀಸಲು ಕ್ಷೇತ್ರದ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ನಕಲಿ MLA ಆದಂಥ ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ಕೋಲಾರ ಜಿಲ್ಲೆಯಾದಂಥ 2013ರಿಂದ ಇಲ್ಲಿವರೆಗೂ ಕೂಡ ಕರ್ನಾಟಕ ದಲಿತ ಸಂಘಟನೆ ಮಹಾ ಒಕ್ಕೂಟ ಹಂತ ಹಂತವಾಗಿ ಹೋರಾಟ ಮಾಡ್ಕೊಂಡು ಬಂದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಏನಿತ್ತು, ಅವರು ಯಾಕೆ ಸಂವಿಧಾನ ಕೊಟ್ಟಿದ್ದಾರೆ, ಏನಕ್ಕಾಗಿ ಕೊಟ್ಟಿದ್ದಾರೆ ಅಂತ ನಮ್ಮ ನಕಲಿ ಶಾಸಕರಿಗೆ ಏನು ಗೊತ್ತಾಗ್ತಾ ಇಲ್ಲ. ಈ ನಕಲಿ ಶಾಸಕ ಕೊತ್ತೂರು ಮಂಜುನಾಥ್ ಅವರು 13ರಲ್ಲಿ MLA ಆಗಿದ್ರಲ್ಲ, ಅದನ್ನು ಮಾತ್ರ ಖಂಡಿಸ್ತಾ ಇದ್ದೀನಿ, ತಮಗೆಲ್ಲ ಗೊತ್ತಿರಲಿ. ಈಗ ಶಾಸಕರಾಗಿರೋ ಮಂಜುನಾಥ್ ಅವರಿಗೆ ನಾನು ಮಾತಾಡೋದಿಲ್ಲ. ಏನು 2013ರಲ್ಲಿ ಜಾತಿ ಕದ್ದು ನಕಲಿ ಸರ್ಟಿಫಿಕೇಟ್ ಪಡೆದು ಏನು ಶಾಸಕರಾಗಿದ್ದರು, ಆ ದುರುಪಯೋಗ ಪಡಿಸ್ಕೊಂಡಿದ್ರು, ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ ನಮ್ಮ ಸಂಘಟನೆಗಳೆಲ್ಲ ಮುಖಂಡರು ಸೇರಿ. ತಾವೆಲ್ಲ ಅರ್ಥ ಮಾಡ್ಕೊಬೇಕು. ನಿನ್ನೆ ಒಂದು ಪ್ರೆಸ್ ಮೀಟ್ನಲ್ಲಿ ಹೇಳ್ತಾರೆ, ನಿನ್ನೆಲ್ಲ ಮೊನ್ನೆ ಜುಬ್ಬಾಗಳು ಹಾಕೊಂಡಿರೋರು, ಅದು ಹಾಕೊಂಡಿರೋರು, ಶರ್ಟ್ ಹಾಕೊಂಡಿರೋರು ಎಲ್ಲ ಹೋಗ್ತಾರೆ ಬಿಡ್ರಿ ಅಂತ. ರೀ ಕೊತ್ತೂರು ಮಂಜುನಾಥ್ ಅವರೇ, ಮಾತು ಬಿಗಿ ಹಿಡೀಲಿ. ನಿನ್ನಂಗೆ ಜಾತಿ ಕದ್ದಿಲ್ಲ ಇಲ್ಲಿ ಯಾರು ಮುಖಂಡರುಗಳು, ಯಾರತ್ತು ಕೈ ಚಾಚಿಲ್ಲ ಮುಖಂಡರುಗಳು. ನಿನ್ನ ವಿರೋಧ ಗಂಡಸಾಗಿ ಕೆಲಸ ಮಾಡ್ತಾ ಇದ್ದೀವಿ ಸಂಘಟನೆಯಲ್ಲಿ. ನಿನ್ನಂಗೆ ಏಡಿಯಾಗಿ ನೀನು ಮಾಡಿದಂಥ ಅವಮಾನ ಏನಿತ್ತು ಅಂದರೆ, ಉಚ್ಚ ನ್ಯಾಯಾಲಯಕ್ಕೆ ಅವಮಾನ ಮಾಡಿದ್ದೀಯಾ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಅವಮಾನ ಮಾಡಿದ್ದೀಯಾ, ಮುನ್ಸಿಪಾಲ್ಟಿಗೆ ಅವಮಾನ ಮಾಡಿದ್ದೀಯಾ, ದಲಿತ ಸಂಘಟನೆಗಳಿಗೆ ಅವಮಾನ ಮಾಡಿದ್ಯಾ, ದಲಿತ ಬಂದರೂ ಕೂಡ ನೀನು ಅವಮಾನ ಮಾಡಿದ್ಯಾ. ಇದೊಂದು ಮೈನಿಟ್ ಮಾತಾಡೋದನ್ನ ಕೇರ್ಫುಲ್ಲಾಗಿ ಮಾತಾಡಬೇಕು. ಅಲ್ಲ ರೀ, ನೀನು ಹೇಳ್ತೀಯ 2013ರಿಂದ ಇಲ್ಲಿವರೆಗೂ ಯಾವುದೇ ಕೋರ್ಟಲ್ಲಿ ನೀನು ಗೆಲ್ಲಕ್ಕಾಗಲಿಲ್ಲ, ನನ್ನ ದಲಿತ ಬಾಂಧವರೇ ಗೆದ್ಕೊಂಡ್ಬಂದಿದ್ದಾರೆ. ಅದೇನಪ್ಪ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಲ್ಲಿ ನ್ಯಾಯಬದ್ಧವಾಗಿ ಗೆದ್ಕೊಂಡ್ಬಂದಿದ್ದೀವಿ, ನಿನ್ನಂಗೆ ಚೀಟ್ ಮಾಡಿ MLA ಆಗಿ ಬಂದಿಲ್ಲ ನಾವು. ನಿನಗೇನಾದ್ರು ಆತ್ಮವಿಶ್ವಾಸ, ಆತ್ಮ ಗೌರವ ಇದ್ದರೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸ್ರಿ. ಯಾವುದು ತನಿಖೆ ಇನ್ನಿರೋದು? ನಿನ್ನ ಕರೆದು ಹೂವಾರ ಹಾಕಿ ಸನ್ಮಾನ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೀಯ ನೀನು? ನ್ಯಾಯಾಲಯ ಹೇಳಿದೆ, ಪತ್ರಕರ್ತರು ಸ್ವಲ್ಪ ಅರ್ಥ ಆಗಬೇಕಾಗಿದೆ ಇಲ್ಲಿ. ತಮ್ಮ ಮುಂದ್ಗಡೆ ಹೇಳ್ತಾರೆ, ಯಾವುದೇ ನ್ಯಾಯಾಲಯ ಕರೆದು ನಾನು ಹೋಗ್ತೀನಿ, ವಿಚಾರಣೆಗೆ ಹೋಗ್ತೀನಿ ಅಂತ. ಅಲ್ಲ ಸ್ವಾಮಿ, ಡಾಕ್ಟರ್ ನಾಗಮೋಹನ್ ದಾಸ್, ಉಚ್ಚ ನ್ಯಾಯಾಲಯದ ನಾಗಮೋಹನ್ ದಾಸ್ ಅವರು ಕ್ರಿಮಿನಲ್ ಪ್ರಕರಣದಲ್ಲಿ ಹೇಳ್ತಾರೆ ಸ್ಪಷ್ಟವಾಗಿ, ನಾಗಪ್ರಸನ್ನ ಅವರು ಮುಖ್ಯ ನ್ಯಾಯಾಧೀಶರು, ಪಾಪ ಅವ್ರಿಗೂ ಅರ್ಥ ಆಗಿದೆ ನೀನು ಚೀಟ್ ಮಾಡಿದೀಯ ಅಂತ. ಸಂವಿಧಾನವನ್ನು ತಿರ್ಸ್ಕೊಳಕ್ ನಿನ್ನ ಕೈಲಿ ಆಗ್ತದಾ? ಚಿಟ್ ಇಲ್ಲಿ ಕನ್ನಡ ಕೂಡ ಹಾಕಿದ್ದೀವಿ, ಕನ್ನಡ ಇಂಗ್ಲೀಷ್ ಎರಡೂ ಹಾಕಿದ್ದೀವಿ. ನೀವು ಪ್ರಶ್ನೆ ಮಾಡಬೇಕು ಆ ಮನುಷ್ಯನಿಗೆ, ಎಲ್ಲಿ ಕೂಡ ನ್ಯಾಯಾಲಯ ವಿಚಾರಣೆ ಕರೆದು ಮಾತಾಡಿ ಅಂತ ಹೇಳಲಿಲ್ಲ. Constitution the against the Kothur Manjunath ಅಂತ ಹೇಳಿದ್ದಾರೆ. ನೀನು ಜಾತಿ ಕದ್ದಿದ್ಯ ಅಂತ ಹೇಳಿದ್ದಾರೆ, ನೀನು ಫ್ರಾಡ್ ಅಂತ ಹೇಳಿದ್ದಾರೆ. ಇದೆಲ್ಲ ಓದಕ್ಕೆ ಬರ್ಬೇಕಲ್ಲ ಮನುಷ್ಯನಿಗೆ, ದಡ್ಡನಿಗೆ. SLC fail ಆಗಿ ಪಾಸ್ ಆಗದೆ ಬಂದ್ಬಿಟ್ಟು ನೀನು ಸಂವಿಧಾನ ಹೇಳಕ್ ಬಂದರೆ ನಾವು ದಡ್ರಲ್ಲ ರೀ ಕೇಳೋಕ್ಕೆ ನಿನ್ನ, ಅಲ್ಲ ದಡ್ರಲ್ಲ ಕೇಳೋಕ್ಕೆ. ಫಸ್ಟು ಮಾತಾಡಬೇಕಾದ್ರೆ ಕಾನೂನನ್ನ ಚೌಕಟ್ಟನ್ನು ಅರ್ಥ ಮಾಡ್ಕೊಬೇಕು, ಅರ್ಥ ಮಾಡ್ಕೋಬೇಕು. ಏನು ಈ ನ್ಯಾಯಾಲಯದಲ್ಲಿ ಆದೇಶ ಆಗಿದೆ ನಾನು ಸ್ಪಷ್ಟವಾಗಿ ಕೊಟ್ಟಿದ್ದೀನಿ. ಮುಳಬಾಗಿಲು ಕೋರ್ಟಿಂದ, JMFC ಕೋರ್ಟಿಂದ, ಸೀನಿಯರ್ ಕೋರ್ಟ್ ಕೋಲಾರಿಂದ, ಹೈಕೋರ್ಟು, ಸುಪ್ರೀಂ ಕೋರ್ಟ್ ಎಲ್ಲ ನ್ಯಾಯಾಧೀಶ ಆದೇಶಗಳನ್ನು ಹಾಕಿದ್ದೀನಿ. ಇದರಲ್ಲಿ ಕ್ರಿಮಿನಲ್ ಪ್ರಕರಣದಲ್ಲಿ ನಾಗಮೋಹನ್ ದಾಸ್ ಆಗಿರೋ ಪ್ರಕರಣದಲ್ಲಿ ಏನು ಆದೇಶ ನಾಗಪ್ರಸನ್ನ ಅವರು ಮಾಡಿರುವಂಥ ಆದೇಶವನ್ನು ಕೂಡ ಹಾಕಿದ್ದೀನಿ. ಎಲ್ಲಿಯೂ ಕೂಡ ವಿಚಾರಣೆಗೆ ಕರೆದು ನೀನು ಸನ್ಮಾನ ಮಾಡ್ಬೇಕಂತ ಹೇಳಿಲ್ಲ. ನೀನು ಕ್ರಿಮಿನಲ್ ಅಫೆನ್ಸ್ ಮಾಡಿದೀಯಾ, ನೀನು ಕ್ರಿಮಿನಲ್, ನೀನು ಕೂಡಲೇ ನಿನ್ನ ಬಂಧಿಸಬೇಕು. ಯಾಕೆ ಬಂಧಿಸ್ಲಿಲ್ಲ ಅಂದರೆ ನಿನ್ನ ಸರ್ಕಾರ ಇದೆ ಅಂತೇಳಿ, ನಿನ್ನ ಅವರ ಆಶೀರ್ವಾದ ನಿನಗಿದೆ ಅಂತ ಹೇಳ್ಬಿಟ್ಟು ನೀನು ಏನು ಬೇಕಾದ್ರೂ ಮಾತಾಡೋದು ನಡೀತದೆ ಅಂತ ಹೇಳಿದರೆ ಕಾಲ ಉತ್ತರ ಕೊಡ್ತದೆ ಕೊತ್ತೂರು ಮಂಜುನಾಥ್ ಅವರೇ, ಕಾಲ ನಿರ್ಣಯ ಮಾಡ್ತದೆ. ನಿನ್ನ ಇಮ್ಮಿಡಿಯೇಟ್ಲಿ ಏನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಬೆಂಗಳೂರು ನ್ಯಾಯ ಅಧಿಕಾರಿಗಳು, ಕೇಂದ್ರ ಕಚೇರಿ ಅಧಿಕಾರಿಗಳು ಸೂಕ್ತ ಮಾರ್ಗದರ್ಶನ ನೀಡಿ ಅವನ್ನ ಗಡೀಪಾರು ಮಾಡಬೇಕು, ದಸ್ತಗಿರಿ ಮಾಡಬೇಕು. ನೀವು ದಸ್ತಗಿರಿ ಮಾಡಲಿಲ್ಲ ಅನ್ನೋ ಪಕ್ಷದಲ್ಲಿ ಕರ್ನಾಟಕ ದಲಿತ ಮಹಾ ಒಕ್ಕೂಟ ಇವತ್ತು ಬೆಂಗಳೂರು ಛಲ ಇಟ್ಕೊಂತದೆ. ಕೋಲಾರ ಬಂದು ಕೋಲಾರನ 22ನೇ ತಾರೀಕು ಎಲ್ಲ ಮುಖಂಡರುಗಳು ಸೇರಿ ಪ್ರತಿಭಟನೆ ಮಾಡ್ತೀವಿ. ಸರ್ಕಾರ ವಿರುದ್ಧ ಬೈಕ್ ರ್ಯಾಲಿ ಇಟ್ಕೊಂತೀವಿ. ಹಂತ ಹಂತವಾಗಿ ನಿನ್ನ ದಸ್ತಗಿರಿ ಮಾಡೋವರೆಗೂ, ಅರೆಸ್ಟ್ ಮಾಡೋವರೆಗೂ ಯಾವುದೇ ಕಾರಣಕ್ಕೂ ನ್ಯಾಯಾಲಯದ ಪರವಾಗಿ ಇರ್ತೀವಿ ವಿನಃ ಅನ್ಯಾಯದ ಪರವಾಗಿ ಹೋಗೋದಿಲ್ಲ. ಮೊನ್ನೆ ಅದ್ಯಾರೋ ದೊಡ್ಡ ಮನುಷ್ಯ ಹೇಳಿದ್ದ, ಅಮಿತ್ ಶಾ ಕೇಂದ್ರದ ಗೃಹ ಮಂತ್ರಿ, ಆ ಮನುಷ್ಯನ ದೊಡ್ಡ ನಾಚಿಕೆ ಆಗಬೇಕು. ಕಾಂಗ್ರೆಸ್ BJP ಎರಡು ನಾಣ್ಯದ ಒಂದೇ ಮುಖ, ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ದಲಿತರ ಪರವಾಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ಯಾರೇ ಮಾತಾಡಲಿ ಅದು ಧಿಕ್ಕಾರ ಇರ್ತದೆ. ನಾವು ಯಾವುದೇ ಮನೆ ಹತ್ರ ಹೋಗಿ ನಾವು ಭಿಕ್ಷೆ ಬೇಡೋದಿಲ್ಲ ರೀ.
ಇವತ್ತು ನಮಗೆ ಹೋರಾಟ ಮಾಡೋ ಪ್ರತಿಫಲವಾಗಿ ನ್ಯಾಯಾಲಯ ಸಂವಿಧಾನಬದ್ಧವಾಗಿ ಎಲ್ಲ ತೀರ್ಪುಗಳು ನಮ್ಮ ಪರವಾಗಿದೆ. ಎಲ್ಲ ತೀರ್ಪು ನಮಗೆ ಪರವಾಗಿದ್ದರೂ ಕೂಡ ನೀವು ಅರೆಸ್ಟ್ ಮಾಡ್ತಾ ಇಲ್ಲಲ್ಲ. ಯಾರನ್ನ ಬಡಭಕ್ತರು ಯಾರನ್ನ FIR ಆದರೆ ಅರೆಸ್ಟ್ ಮಾಡ್ತಾರಿಲ್ಲ ಸಾಹೇಬ್ರೆ? ಅಲ್ಲ, ಬಡವರು ಯಾರಾದರೂ ಕೇಸಲ್ಲಿ ಸಿಕ್ಕಾಕೊಂಡ್ರೆ ಕೊತ್ತೂರು ಮಂಜುನಾಥ್ ಅವರೇ, ಅಟ್ರಾಸಿಟಿ ಕೇಸ್ ಅಂದ್ರೆ ನಿಮ್ಗೆ ಏನನ್ನ ಗೊತ್ತಿದೆಯಾ? ಕ್ರಿಮಿನಲ್ ಪ್ರಕರಣ ಏನಂದ್ರೆ ಗೊತ್ತಿದೆಯಾ? ನಿನ್ನ ಯಾರು ಸನ್ಮಾನ ಮಾಡಲ್ಲ ರೀ. ನಿನ್ನ ಸನ್ಮಾನ ಮಾಡ್ಬೇಕಂತ ನಾವು ಹೇಳ್ತಾ ಇಲ್ಲ ರೀ. ಕಾನೂನುಬದ್ಧವಾಗಿ ದಸ್ತಗಿರಿ ಮಾಡಬೇಕು ಆ ಮನುಷ್ಯನ. ನಿನಗೆ ಆ ನೈತಿಕತೆ ಇದ್ದರೆ ರಾಜೀನಾಮೆ ಕೊಡಬೇಕು ಆ ಪದವಿಗೆ. ಸಿದ್ದರಾಮಯ್ಯವ್ರ ಸರ್ಕಾರ ಬಾಬಾ ಭಾಳ ದಲಿತರ ಪರವಾಗಿದೆ, ದಲಿತರ ಪರವಾಗಿದೆ ಅಂತ ಹೇಳ್ತಾ ಇದ್ದಾರಲ್ಲಪ್ಪ ಸಿದ್ದರಾಮಣ್ಣವರೇ. ಇಂಥ ಕಿಡಿಗೇಡಿನ ಬಂಧಿಸ್ರಿ ಫಸ್ಟು. ಇಂಥ ಕಿಡಿಗೇಡಿನ ಬಂಧಿಸಿ ದಲಿತರಿಗೆ ನ್ಯಾಯ ಕೊಡಿಸಿ. ಸಂವಿಧಾನಕ್ಕೆ ಬದ್ಧವಾಗಿ ನಡ್ಕೋಬೇಕಾದ್ರೆ ಕಾಂಗ್ರೆಸ್ನವರು ಇವತ್ತು ಚೀಟ್ ಮಾಡಿರೋ ಮನುಷ್ಯನ್ನ, ನಕಲಿ ಪ್ರಶಸ್ತಿ ಸೃಷ್ಟಿ ಮಾಡಿರೋ ಮನುಷ್ಯನ್ನ, ಕೊತ್ತೂರು ಮನುಷ್ಯನ್ನ ಫಸ್ಟ್ ಬಂಧಿಸಿ ಆ ಸಂವಿಧಾನಕ್ಕೆ ಗೌರವ ಕೊಡೋದು, ಆಮೇಲೆ ನೀವು ಮಾಡ್ತಿರಲ್ಲ ನಾನು ನೋಡ್ತೀನಿ. ಆದ್ದರಿಂದ ಏನು ಕೊತ್ತೂರು ಮಂಜುನಾಥ ಬಂಧಿಸಬೇಕು. ಬಂಧಿಸಲಿರೋ ಕಾರಣಕ್ಕೆ ನಾವು 22ನೇ ತಾರೀಕು ಕೋಲಾರಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಉಗ್ರ ಹೋರಾಟಕ್ಕೆ ಎಲ್ಲ ಸಂಘಟನೆಗಳು ಬೆಂಬಲ ಇದೆ. ಇವತ್ತು ಎಲ್ಲ ಮುಖಂಡರುಗಳು ಸೇರಿ ನಾವು ಹೋರಾಟ ಮಾಡ್ತೇವೆ ಅಂದರೆ ಈ ಫೇಸ್ಬುಕ್ಗಳಲ್ಲಿ ಹೇಳೋದು, ಅವರೆಲ್ಲಿ ಮಾರಾಟ ಆಗಿದ್ದಾರೆ, ಇಲ್ಲಿ ರೇ ಎಲ್ಲಿಯೂ ಮಾರಾಟ ಆಗಿಲ್ಲ. ನ್ಯಾಯಾಲಯದ ಪರವಾಗಿದ್ದೀವಿ, 13ರಿಂದ ಪರವಾಗಿದ್ದೀವಿ. ಅವನ ವಿರುದ್ಧ ತೊಡೆ ತಟ್ಟಿ ಹೋರಾಟ ಮಾಡ್ತಾ ಇರೋದೇ ದಲಿತ ಸಂಘಟನೆ ಮಹಾ ಒಕ್ಕೂಟ. ಸ್ಪಷ್ಟವಾಗಿ ಹೇಳ್ತೀನಿ. ಆದ್ದರಿಂದ ಹೋರಾಟ ಮಾಡ್ತಾ ನಿಲ್ಲಿಸೋದಿಲ್ಲ. ಇವತ್ತು ಬಂಧಿಸಬೇಕು ಕೊತ್ತೂರು ಮಂಜುನಾಥ್ ಅವರನ್ನ. ಹೆಚ್ಚಿನ ಮಾಹಿತಿನ ನಮ್ಮ ಹುಣಸಹಳ್ಳಿ ವೆಂಕಟೇಶ್ ಅವರು ತಿಳಿಸ್ತಾರೆ.
ಪ್ರಕಾಶ್ ಅವರು 28ನೇ ತಾರೀಕು ಹೋರಾಟ ಎಲ್ಲಿ ಮಾಡ್ತಾ ಇದ್ದೀರಾ?
22ನೇ ತಾರೀಕು ಕೋಲಾರ ನಗರ ಮೆರವಣಿಗೆ ಮಾಡಿ ಇದು ತಾಲೂಕು ಆಫೀಸ್ ಮುಂದ್ಗಡೆ ಸರ್ಕಲ್ನಲ್ಲಿ DC ಅವರು SP ಅವರು ಬಂದು ಅಲ್ಲಿ ಮೆಮೊರಂಡ ತಗೊಬೇಕು. ಅಲ್ಲಿ ಹೋರಾಟ ಮಾಡ್ತೀವಿ ನೋಡ್ರ. ಸರ್ಕಾರ ಪ್ರಧಾನ ಕಾರ್ಯದರ್ಶಿ ಪತ್ರ ಕೊಟ್ಟಿದ್ದೀವಿ ಬಂಧಿಸ್ಬೇಕಂತ. ಮುಖ್ಯಮಂತ್ರಿಗಳಿಗೂ ಕೂಡ ಪತ್ರ ಕೊಟ್ಟಿದ್ದೀವಿ. ಅವರು ಸಮಾಜ ಕಲ್ಯಾಣಕ್ಕೆ ಲೆಟರ್ ಬರ್ತಿದ್ದಾರೆ.
ಪ್ರೆಸ್ ಮೀಟ್ ಅಣ್ಣ.
ಆಮೇಲೆ ADGP ನಾಗರಿಕ ಹಕ್ಕು ಜಾರಿ ನಿರ್ದೇಶನ ಅಲ್ಲಿ ಕೂಡ ಪತ್ರ ಕೊಟ್ಟಿದ್ದೀವಿ. ನಾವು ಯಾರಿಗೂ ಮಾರಾಟ ಮಾಡಿಕೊಂಡು ಕಾಲಹರಣ ಮಾಡಿಕೊಂಡು ಕೂತಿಲ್ಲ. ದಲಿತ ಸಂಘಟನೆ ಮಹಾ ಒಕ್ಕೂಟ ಅವನು ಬಂಧಿಸೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ನಾವು ಹಿಂದೆ ಹೋಗೋದಿಲ್ಲ. ಅದು ರಾಂಗ್. ಅದು 13ರಿಂದ ಅಧಿಕಾರ ಅವಧಿ ಎಲ್ಲಿ ಮುಗಿದಿತ್ತು? ಪ್ರತಿ ನ್ಯಾಯಾಧೀಶ ಆದೇಶ ಆದಾಗ ಹೋರಾಟ ಮಾಡಿದ್ದೀವಿ. ಪ್ರತಿ ನ್ಯಾಯಾಲಯ ಆದೇಶ ಆದಾಗ ಹೋರಾಟ ಮಾಡಿದ್ದೀವಿ. ಸಿಹಿ ಹಂಚಿದ್ದೀವಿ, ಪಟಾಕಿ ಹೊಡೆದಿದ್ದೀವಿ, ಅವ್ರು ರಾಜೀನಾಮೆ ಕೊಡಬೇಕಾಗಿ ಒತ್ತಾಯ ಮಾಡಿದ್ದೀವಿ.
ಪಟಾಕಿ ಹೊಡೆದಿದ್ದೀವಿ.
ಪ್ರತಿ ಹಂತದಲ್ಲಿ ಮಾಡಿದ್ದೀವಿ. ಎಲ್ಲಿ ಕೂಡ ಈ ಕಾಗಿಲ್ಲ ಸಮಯ. ದಯವಿಟ್ಟು ತಪ್ಪಾರ್ಥ ಮಾಡ್ಕೊಂಡ್ಬರ್ತಾನೆ.
ಚುನಾವಣೆ ಆಯೋಗ
ಮಾಡುವಾಗ ಸಂವಿಧಾನ ವಂಚನೆ ಮಾಡದಂತೆ ಸ್ಪಷ್ಟವಾಗಿ ಆರೋಪಿಸಿದೆ.
ಸ್ಪಷ್ಟವಾಗಿ ಆರೋಪಿಸಿದೆ, ಸಂವಿಧಾನವನ್ನು ಉಲ್ಲಂಘನೆ ಮಾಡಿದ್ದಾರೆ, ಸ್ಪಷ್ಟವಾಗಿ ಆದೇಶಿದೆ.
ಆದೇಶದಲ್ಲಿ ಇಲ್ಲ ಮಾಡು. ನನಗೆ ಗೊತ್ತು, ನಾನು ಕೋರ್ಟ್ಗೆ ಹೋಗ್ತೀನಿ.
ತಾವು ಪ್ರಶ್ನೆ ಮಾಡಬೇಕು. ಮತ್ತು ಅರ್ಜಿದಾರರು ಮೇಲ್ನೋಟಕ್ಕೆ ಸುಳ್ಳು ಪ್ರಮಾಣ ಪತ್ರ ಚುನಾವಣೆಯಲ್ಲಿ ಸಲ್ಲಿಸುತ್ತಾರೆ.
ಮೇಲ್ನೋಟ ಅಲ್ಲ,
ಇದು ಕ್ಲಿಯರ್ ಇದೆಯಲ್ಲ?
ಏನೋ ಪದಗಳು
ಒಂದು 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 ಹೇಳಿದೆ, ಪರಿಶಿಷ್ಟ ಜಾತಿ ಸೇರಿದ ವ್ಯಕ್ತಿಗೆ ನಿಜವಾಗಲೂ ಮೀಸಲಾತಿ ಕ್ಷೇತ್ರವನ್ನು ಕದಿಯುವ ಮೂಲಕ ಕಾನೂನು ನಿರೂಪಕರಾಗಿದ್ದಾರೆ. ಕಾನೂನು ನಿರೂಪಕರಾಗಿದ್ದಾರೆ. ಸ್ಪಷ್ಟವಾಗಿದೆ ಆದೇಶ, ಎಲ್ಲೂ ಕೂಡ ವಿಚಾರಣೆ ಮಾಡಲಿಲ್ಲ. ಮತ್ತು ಈ ಸ್ಪಷ್ಟ ಪ್ರಕರಣವಾಗಿದೆ ಎಂದು ಹೇಳಿದೆ. ಕರ್ನಾಟಕ ಸರ್ಕಾರ ಈವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇಷ್ಟು ಮಾತ್ರ ಸ್ಪಷ್ಟೀಕರಣ ಕೊಟ್ಟಿದೆ. ನೀವು ಹೇಳ್ದಂಗೆ ಕರೆದು ವಿಚಾರಣೆ ಮಾಡಿ ಅಂತ ಕೋರ್ಟ್ ಹೇಳಲಿಲ್ಲ. ಇದು ನಿಮ್ಮ ತಪ್ಪು ಗ್ರಹಿಕೆ. ನಿಮಗೆ ಅವನು ಮಿಸ್ಗೈಡ್ ಮಾಡ್ತಾ ಇದ್ದಾನೆ, ಓಲೈಸ್ಕೊಳ್ಳೋಕೆ ಪ್ಲಾನ್ ಮಾಡ್ತಾ ಇದ್ದಾನೆ, ದಲಿತರಿಗೆ ಯಾಮಾರ್ಸೋ ಪ್ಲಾನ್ ಮಾಡ್ತಾ ಇದ್ದಾನೆ, ದಲಿತ ಜನಾಂಗವನ್ನು ಯಾಮಾರಿಸ್ಕೊಳ್ತಾ ಇರ್ತದೆ. ಕೆಲ ಮುಖಂಡರು ಅವನ ಹತ್ರ ಕೆಲಸ ಮಾಡ್ತಾ ಇದ್ದಾರಲ್ಲ, ಅದನ್ನ ಎಂಕರೇಜ್ ಮಾಡ್ಕೊಳ್ಳೋಕ್ಕೆ ಅವನು ಅಸ್ತ್ರ ಬಳಸ್ತಾ ಇರೋದು ಅಷ್ಟೇ ಸ್ವಾಮಿ. ದಯವಿಟ್ಟು ಉಚ್ಚ ನ್ಯಾಯಾಲಯದ ಪ್ರಕರಣ ಸ್ಪಷ್ಟವಾಗಿದೆ, ಕೂಡಲೇ ಬಂಧಿಸಬೇಕು. ಬಂಧಿಸದೆ ವಿಧಿ ಇಲ್ಲ.
ಬಂಧಿಸಬೇಕಲ್ಲ,
ಇವನ್ನ ಗಡಿಪಾರು. ಯಾಕಂದ್ರೆ ನಮ್ಮ ವೆಂಕಟೇಶ್ ಅವರಂಗೆ ರೌಡಿ ಶೀಟ್ ಯಾಕೆ ಮಾಡಬಾರ್ದು ಈ ಮನುಷ್ಯನ ಮೇಲೆ?
ರಾಜಕೀಯ ಇದು ಮಾಡಬೇಕು ಅಂತ ಹೇಳಿದೆ. ಏನು ಅಲ್ಲಿ ಇದಾದಿರಲ್ಲಿ ತನಿಖೆ ಪೂರ್ಣಗೊಳಿಸ್ಬೇಕು.
ಎಷ್ಟು ಪ್ರಕರಣ ದಾಖಲಾಗಿದೆ ಮಿಸ್ಟರ್ ಕೊತ್ತೂರು ಮಂಜುನಾಥ್ ಅವರೇ? ಯಾವುದೂ ಕೇಸಿಲ್ಲ. ಮುಳುಬಾಗಿಲಲ್ಲಿ ಯಾರು ಹೋರಾಟ ಮಾಡಿದಾರೇನ್ರಿ?
ಏನು ಹೇಳ್ತಾರೆ? ರಾಜಕೀಯ ಅಲ್ಲ ಪದಗಳು.
ಕೇಳ್ರಿ. ರೇ, ಮುಳುಬಾಗಿಲಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ನಡ್ಕೊಂಡ್ರೆ ಯಾವ ಬೋಳೆ ಮಗಳು ಕೂಡ ಅದೇ ಗತಿ ಬರ್ತದೆ.
ನಾನು ಬರ್ಸಿದ ಪದಗಳು. ಕರೆಕ್ಟ್. ಇವ್ರಿಗೆ ತಾಳ್ಮೆ ಬಿಡ್ತಾ ಇಲ್ಲ ಇವ್ರಿಗೆ.
ಕಾದ್ ನೋಡು, ತಾಳ್ಮೆ ಇರ್ಬೇಕಷ್ಟೇ. ನಾವು ತಾಳ್ಮೆ ಕಳ್ಕೊಂಡಿಲ್ಲ, ಉತ್ತರ ಸಿಕ್ಕಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಲಾಂಗ್ ಎತ್ಕೊಂಡು ಮಚ್ಚೆತ್ಕೊಂಡು ಹೋರಾಟ ಮಾಡೋದು ಹೇಳಲಿಲ್ಲ ನಮಗೆ, ಪೆನ್ ಎತ್ಕೊಂಡು ಹೋರಾಟ ಮಾಡಂತ ಹೇಳಿದ್ದಾರೆ.
ಇದು ಏಯ್ ಲೋಕೇಶ್, ತೀರ್ಥ ಕೊಡು.
ಆ ಹೋರಾಟವನ್ನ ನ್ಯಾಯಾಲಯದ ಸಮ್ಮುಖದಲ್ಲಿ ನಾವು ಪ್ರಶ್ನೆ ಮಾಡಿದಾಗ ನಮಗೆ ಜಯ ಸಿಕ್ಕಿದೆ. ಕೊತ್ತೂರು ಮಂದಿನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಸರ್.
ಏನು ಕೊಡ್ತೀಯಮ್ಮ ಸ್ಪಷ್ಟೀಕರಣ?
ಬಂಧಿಸಬೇಕು, ಬಂಧಿಸಬೇಕು, ಬಂಧಿಸ್ಬೇಕಷ್ಟೇ.
ಕೊಡ್ತೀನಿ.
ರಾಜೀನಾಮೆ ಮಾನಾಮರ್ಯಾದೆ ರಾಜೀನಾಮೆ ಕೊಡಬೇಕು. 22ನೇ ತಾರೀಕು ಎಲ್ಲ ಸಂಘಟನೆ ಮುಖಂಡರು ಸೇರಿ ಕೋಲಾರಲ್ಲಿ ಪ್ರತಿಭಟನೆ ಮಾಡೋ ಸಿದ್ಧ ಮಾಡೇ ಮಾಡ್ತೀವಿ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 72770 72770 ಅಥವಾ 9141066685.